ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಐವತ್ತಾರು ಭಕ್ತರು ಬಚಾವಾಗಿದ್ದಾರೆ. ಪ್ರಯಾಗ್ರಾಜ್ನಿಂದ ಬೆಳಗಾವಿಯತ್ತ ಹೊರಟ ಭಕ್ತರು ಎರಡು ಬಸ್ಗಳಲ್ಲಿ ಬೆಳಗಾವಿಗೆ ವಾಪಸ್ ಆಗ್ತಾ ಇದ್ದಾರೆ. ಐವತ್ತಾರು ಜನ ಭಕ್ತರು ಪವಾಡ ಸದೃಶ ರೀತಿಯಲ್ಲಿ ಪಾರಾದಂತಹ ಐವತ್ತಾರು ಜನ ಭಕ್ತರು. ಭಾನುವಾರ ಪ್ರಯಾಗ್ರಾಜ್ಗೆ ತೆರಳಿದ್ದ ಅರವತ್ತು ಭಕ್ತರು, ಬೆಳಗಾವಿಯ ಅರವತ್ತು ಭಕ್ತರ ಪೈಕಿ ನಾಲ್ವರು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿರ್ತಾರೆ. ಮೃತಪಟ್ಟ ನಾಲ್ವರು ಕೂಡ ಇದೇ ಬಸ್ನಲ್ಲಿ ಬಂದಿದ್ರು. ಐವತ್ತಾರು ಜನ ಭಕ್ತರು ಈಗ ವಾಪಸ್ ಆಗ್ತಾ ಇದ್ದಾರಲ್ಲ, ಇದೇ ಬಸ್ನಲ್ಲಿ ಆ ನಾಲ್ಕು ಜನ ಕೂಡ ಹೋಗಿರ್ತಾರೆ, ಪ್ರಯಾಗ್ರಾಜ್ಗೆ ಹೋಗಿರ್ತಾರೆ. ಆದರೆ ವಾಪಸ್ ಆಗಬೇಕಾದ್ರೆ ಕೇವಲ ಐವತ್ತಾರು ಜನ ಬರ್ತಾ ಇದ್ದಾರೆ. ಅರವತ್ತು ಜನ ಹೋದಂತಹ ಎರಡು ಬಸ್ ಇದು. ಪ್ರಯಾಗ್ರಾಜ್ನಿಂದ ಬೆಳಗಾವಿಯತ್ತ ಹೊರಟಿದೆ ಈ ಬಸ್ಸು. ಎರಡು ಬಸ್ಗಳಲ್ಲಿ ಬೆಳಗಾವಿಗೆ ವಾಪಸ್ ಆಗ್ತಾ ಇದ್ದಾರೆ ಐವತ್ತಾರು ಜನ ಭಕ್ತರು. ಭಾನುವಾರ ಪ್ರಯಾಗ್ರಾಜ್ಗೆ ತೆರಳಿದ್ದಂತಹ ಅರವತ್ತು ಜನ ಭಕ್ತರು, ಬೆಳಗಾವಿಯ ಅರವತ್ತು ಭಕ್ತರ ಪೈಕಿ ನಾಲ್ವರು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ರು.
ಎಷ್ಟೊಂದು ಖುಷಿ ಇದೆ ನೋಡಿ. ಇಷ್ಟೊಂದು ಮಧ್ಯಾಹ್ನ ಮೂರಿಂದ ಮಧ್ಯಾಹ್ನ
ಮೃತಪಟ್ಟ ನಾಲ್ವರು ಕೂಡ ಇದೇ ಬಸ್ನಲ್ಲಿ ಬಂದಿರ್ತಾರೆ.
ಟೈರ್ಡ್ ಇಲ್ಲ, ಇಷ್ಟೊಂದು ಇಂಟ್ರೆಸ್ಟ್ ಇದೆ ಎಲ್ಲರಿಗೆ.
ಟಾಪಿಕ್ ಏನೈತಿ? ಭಾಳ ಅಂದ್ರ ಭಾಳ ರಶ್ ಅದ, ಸ್ವಲ್ಪ ಸಂಭಾಳ್ಸ್ಕೊಂಡ್ ಬರ್ರಿ. ಕೈ ಕೈ ಹಿಡ್ಕೊಂಡು ಅಡ್ಡಾಡ್ರಿ. वो क्या है वो वो क्या है?
ಮಹಾಕುಂಭದಲ್ಲಿ ನಾನು ಬಂದಿದ್ದೇನೆ, ಒಂಥರ ಖುಷಿ ಆಗ್ತಾ ಇದೆ. ಖರೆ ಭಾಳ ರಶ್ ಇದೆ. ಒಂದು ಸ್ವಲ್ಪ ಎಲ್ಲರೂ ನೀವು ಒಂದು ತಮ್ಮ ಸ್ವಂತ ಒಂದು ನಮ್ಮ ಹೆಲ್ತ್ಗೋಸ್ಕರ ಅಥವಾ ಎಲ್ಲಗೋಸ್ಕರ ಒಂದು ವಿಚಾರ ಮಾಡಿ ಒಂದು ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಂಡು ಟೈಮ್ ನೋಡ್ಕೊಂಡು ಬನ್ನಿ. ಇಷ್ಟು ರಶಲ್ಲಿ ಎಲ್ಲ ಕಳ್ಕೊಂಡ್ರೆ ಸ್ವಲ್ಪ ಭಾಳ ಸಮಸ್ಯೆ ಆಗುತ್ತೆ. ಅದಕ್ಕೆ ಎಲ್ಲರೂ ಚೆನ್ನಾಗಿ ಬಂದು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಎರಡು ಮಾತು. ದಿವಸ ರಾತ್ರಿ ಇತ್ತು ಗರ್ದಿ.
ಇಲ್ಲ, ಇವ್ರು ನಮ್ ಜೊತೆ ಬಂದವರು ಇನ್ನ ನಮ್ ಗಾಡಿಗೆ ಬಂದಿಲ್ಲ ಏನು.
ಪ್ರಯಾಗ್ರಾಜ್ ಕಾಲ್ತುಳಿತದಲ್ಲಿ ಬೆಳಗಾವಿಯ ನಾಲ್ವರು ಸಾವನ್ನಪ್ಪಿದಂತಹ ಘಟನೆಗೆ ಸಂಬಂಧಪಟ್ಟಂತೆ ಬೆಳಗಾವಿಯ ನಾಲ್ವರು ಮೃತದೇಹಗಳು ದೆಹಲಿಯತ್ತ ರವಾನೆಯಾಗ್ತಾ ಇದೆ. ಒಂದು ಕಡೆ ದೆಹಲಿಯಿಂದ ನಾಳೆ ಮಧ್ಯಾಹ್ನದ ಹೊತ್ತಿಗೆ ವಿಮಾನದ ಮುಖಾಂತರ ಮೃತದೇಹಗಳನ್ನು ಬೆಳಗಾವಿಗೆ ತಲುಪಿಸಲಾಗುತ್ತೆ. ಮತ್ತೊಂದು ಕಡೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇರುವಂಥದ್ದು. ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಕಾಲ್ತುಳಿತದಲ್ಲಿ ಆದಂಥ ಅವಘಡದಿಂದಾಗಿ ಸಾಕಷ್ಟು ಜನ ಭಕ್ತಾದಿಗಳು ಸಾವನ್ನಪ್ಪಿರುವಂಥದ್ದು.
ಲೈವ್ನಲ್ಲಿ ನೋಡಿ ಬರ್ತಾ ಇದ್ದಾರೆ ಎಲ್ಲರೂ.
ಅದರಲ್ಲಿ ಕರ್ನಾಟಕದ ನಾಲ್ಕು ಜನ ಭಕ್ತರು ಸಾವನ್ನಪ್ಪಿದ್ದಾರೆ.
ಎಷ್ಟೊಂದು ಖುಷಿ ಇದೆ ನೋಡಿ. ಇಷ್ಟೊಂದು ಮಧ್ಯಾಹ್ನ ಮೂರಿಂದ ಮಧ್ಯಾಹ್ನ ಮೂರಿಂದ ಅವ್ರು
ಇನ್ನು ಭಕ್ತಾದಿಗಳು ಹೋಗಿದ್ದಂಥ ಆ ಎರಡು ಬಸ್ ಏನಿದೆ, ಆ ಎರಡು ಬಸ್ಗಳು ಈಗ ವಾಪಸ್ ಆಗ್ತಾ ಇದ್ದಾವೆ, ಕರ್ನಾಟಕದತ್ತ ವಾಪಸ್ ಆಗ್ತಾ ಇರುವಂಥದ್ದು. ಇದೇ ಬಸ್ನಲ್ಲಿ ಹೋಗಿದ್ದಂತಹ ನಾಲ್ವರು ಕಾಲ್ತುಳಿತದ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ. ಅವರ ಮೃತದೇಹಗಳನ್ನು ಅದಕ್ಕೆ ದೆಹಲಿಗೆ ಕಳುಹಿಸಲಾಗ್ತಾ ಇರುವಂಥದ್ದು. ಅಲ್ಲಿಂದ ವಿಮಾನದ ಮುಖಾಂತರ ಬೆಳಗಾವಿಗೆ ಮೃತದೇಹಗಳನ್ನು ತೆಗೆದುಕೊಂಡು ಬರಲಾಗತ್ತೆ.
ಮಹಾಕುಂಭದಲ್ಲಿ ನಾನು ಬಂದಿದ್ದೇನೆ, ಒಂಥರ ಖುಷಿ ಆಗ್ತಾ ಇದೆ. ಖರೆ ಭಾಳ ರಶ್ ಇದೆ. ಒಂದು ಸ್ವಲ್ಪ ಎಲ್ಲರೂ ನೀವು ಒಂದು ತಮ್ಮ ಸ್ವಂತ ಒಂದು.